daali dhananjay ಮತ್ತು ಧನ್ಯತಾ ಜೋಡಿ ಕಂಡ ಕನಸಿನಂತೆಯೇ ಮೈಸೂರಿನಲ್ಲಿ ಅದ್ದೂರಿಯಾಗಿ ಮದುವೆ ನೆರವೇರಿದೆ. ಮೈಸೂರಿಗೂ ಮತ್ತು ಈ ಜೋಡಿಗೂ ಭಾವನಾತ್ಮಕ ಸಂಬಂಧ ಕಾರಣದಿಂದಾಗಿಯೇ ಆ ಸ್ಥಳದಲ್ಲಿಯೇ ಹೊಸ ಜೀವನಕ್ಕೆ ಕಾಲಿಟ್ಟಿದ್ದಾರೆ ದಂಪತಿ. ನೆಚ್ಚಿನ ನಟನ ಮದುವೆಯನ್ನ ಕಣ್ತುಂಬಿಕೊಳ್ಳಲು ರಾಜ್ಯದ ಮೂಲೆ ಮೂಲೆಯಿಂದ ಅಭಿಮಾನಿಗಳು ಬಂದಿದ್ರು. ಸಿನಿಮಾ ರಂಗದ ಸೆಲೆಬ್ರಿಟಿಗಳೂ ಸೇರಿದಂತೆ ವಿವಿಧ ಕ್ಷೇತ್ರಗಳ ಗಣ್ಯರು ಡಾಲಿ ಮದುವೆಗೆ ಹಾಜರಿದ್ರು. ಡಾಲಿ ಮದುವೆಗಾಗಿ ಮೈಸೂರಿನ ಅರಮನೆ ಮೈದಾನ ಸಿಂಗಾರಗೊಂಡದ್ದು ಹೇಗೆ? ಯಾರೆಲ್ಲ ಗಣ್ಯರು ಮದುವೆಗೆ ಹಾಜರಿದ್ರು? ಮದುವೆ ಕುರಿತಂತೆ ದಂಪತಿ ಹೇಳಿದ್ದೇನು? ಈಗ ಬರ್ತಿದೆ ಎಕ್ಸ್ಕ್ಲೂಸಿವ್ ಸ್ಟೋರಿ.
ಸವಿಯಾದ ಮಾತು, ಸಿಹಿಯಾದ ಊಟ, ಸೊಗಸಾದ ನೋಟ. ಡಾಲಿ ಧನ್ಯತಾ ಮದುವೆಯಲ್ಲಿ ತಾರೆಗಳ ತೋಟ. ಸ್ವರ್ಗದಲ್ಲೇ ಮದುವೆ ನಿಶ್ಚಯ ಆಗುತ್ತೆ ಅನ್ನೋ ಮಾತಿದೆ. ಆದ್ರೆ daali dhananjay ಮತ್ತು ಧನ್ಯತಾ ಮದುವೆ ನಿಶ್ಚಯ ಆಗಿದ್ದು ಭೂಮಿ ಮೇಲಿನ ಸ್ವರ್ಗದಂತಿರೋ ಮೈಸೂರಿನಲ್ಲಿ. ಈ ಜೋಡಿ ಮೈಸೂರಿನ ಮಣ್ಣಿನಲ್ಲೇ ಬದುಕು ಕಟ್ಟಿಕೊಂಡಿದ್ದರಿಂದ ಅದೇ ನೆಲದಲ್ಲೇ ನೂತನ ಜೀವನಕ್ಕೆ ಕಾಲಿಟ್ಟಿದ್ದಾರೆ.
Very overwhelming sir. ನನಗೆ ನನ್ನ ಜೀವನ ಕಟ್ಕೊಟ್ಟಿದ್ದು ಮೈಸೂರು, ನನ್ನ ಇಡೀ ಒಂದು ಪರ್ಸ್ನಾಲಿಟಿ ಕಟ್ಕೊಟ್ಟಿದ್ದು ಮೈಸೂರು, ಮೈಸೂರು ಪರಿಸರ ಎಲ್ಲದನ್ನು. ಸೊ ಹಂಗಾಗಿ ಇಲ್ಲೇ ಅಭಿಮಾನಿಗಳ ಮಧ್ಯೆ ಆಗಬೇಕು ಅಂತ ಆಸೆ ಇತ್ತು. ಅದು ತುಂಬ ಚೆನ್ನಾಗಾಗಿದೆ. ಎಲ್ಲ ನನ್ನ ಫ್ರೆಂಡ್ಸು ಬಂದಿದ್ದರು, ನನ್ನ ರಂಗಭೂಮಿ ಗುರುಗಳು ಬಂದಿದ್ದರು, ನಮ್ಮ ರಂಗಾಯಣದ ಕಲಾವಿದರು ಬಂದಿದ್ದರು, ಎಲ್ಲರೂ ಸಿಕ್ಕಿದ್ರು. ಆದರೆ ನಾನು ಜಾಸ್ತಿ ಟೈಮ್ ಕೊಡೋಕ್ಕಾಗಿಲ್ಲ. ಬಟ್ ಅವರೆಲ್ಲ ತುಂಬ ಹತ್ರದ ಗೆಳೆಯರು, ಅವ್ರಿಗೆ ಅದೆಲ್ಲದೂ ಅರ್ಥ ಆಗುತ್ತೆ. ಅವರೆಲ್ಲರೂ ತುಂಬ ತುಂಬ ಖುಷಿ ಪಟ್ಕೊಂಡು ಮೆಸೇಜ್ ಕೂಡ ಮಾಡಿದ್ರು ಎಲ್ಲರೂ ಮತ್ತೆ ಹೋದ್ಮೇಲೆ.
ತಾವು ಕಂಡ ಕನಸಿನಂತೆಯೇ ಮದುವೆಯಾಗಿದ್ದಾರೆ. ಧನಂಜಯ್ ಮತ್ತು ಧನ್ಯತಾರದ್ದು ಲವ್ ಕಮ್ ಅರೇಂಜ್ಡ್ ಮ್ಯಾರೇಜ್. ಹಾಗಾಗಿ ಈ ಮದುವೆ ಸದಾ ನೆನಪಿನಲ್ಲೇ ಉಳಿಯಬೇಕು ಅನ್ನೋದು ಅವರ ಸಂಕಲ್ಪವಾಗಿತ್ತು. ಅದಕ್ಕಾಗಿ 2 ತಿಂಗಳಿಂದಲೇ ಮದುವೆಗೆ ಸಿದ್ಧತೆ ಮಾಡಿಕೊಳ್ಳಲಾಗಿತ್ತು. ಧನಂಜಯಂತೂ ಇಡೀ ರಾಜ್ಯ ಸುತ್ತಿ ಮದುವೆಗೆ ಆಹ್ವಾನಿಸಿದ್ರು. ಈಗ ಬಹುತೇಕರು ಮದುವೆಗೆ ಬಂದು ಈ ನವಜೋಡಿಗೆ ಶುಭ ಹಾರೈಸಿದ್ದಾರೆ.
ಅವರಿಬ್ಬರಿಗೂ ಆ ಭಗವಂತ ನೂರಾರು ವರ್ಷ ಸುಖವಾಗಿ ಬಾಳಲಿ, ಅವರ ಇಷ್ಟಗಳೆಲ್ಲ ನೆರವೇರಲಿ ಅಂತ ನಾವು ದೇವರ ಹತ್ರ ಕೇಳ್ಕೊತೀವಿ.
ಧನಂಜಯ್ ಹಾಗೂ ಧನ್ಯತಾ ಅವರಿಗೆ ಒಳ್ಳೇದಾಗ್ಲಿ, 100 ವರ್ಷ ಖುಷಿಯಾಗಿರ್ಲಿ ಅಷ್ಟೇ.
ಮದುವೆಗೆ ಆಹ್ವಾನಿಸೋ ವಿಚಾರದಲ್ಲಿ ಧನಂಜಯ್ ಯಾವುದೇ ತಾರತಮ್ಯ ಮಾಡಿರ್ಲಿಲ್ಲ. ರಾಜ್ಯದ ರಾಜ್ಯಪಾಲರಿಂದ ಹಿಡಿದು ಸಾಮಾನ್ಯ ಫ್ಯಾನ್ಸ್ವರೆಗೂ ಡಾಲಿ ಆಹ್ವಾನಿಸಿದ್ರು. ಯಾವುದನ್ನು ಪ್ರತ್ಯೇಕಿಸದೆ ಎಲ್ಲವನ್ನೂ ಸಮಾನರಂತೆ ಕಂಡಿದ್ರು. ಹಾಗಾಗಿ ಎಲ್ಲರೂ ಮೈಸೂರಿಗೆ ಆಗಮಿಸಿ ದಂಪತಿಗೆ ಹಾರೈಸಿದ್ದಾರೆ. ನೂರ್ಕಾಲ ಸುಖವಾಗಿ ಇರಲಿ ಅಂತ ಆಶೀರ್ವಾದ ನೀಡಿದ್ದಾರೆ.
ಎಲ್ಲ ನಮ್ಮ ಕನ್ನಡ ಬಾಂಧವರ ಆಶೀರ್ವಾದದೊಂದಿಗೆ ಚಾಮುಂಡೇಶ್ವರಿಯ ಸನ್ನಿಧಾನದಲ್ಲಿ ಮದುವೆ ಮಾಡ್ಕೊಂಡಿದ್ದಾರೆ. ಅವರ ಜೀವನ ಸುಖವಾಗಿರಲಿ ಅಂತ ಬಯಸ್ತೀನಿ.
ಡಾಲಿ ಮದುವೆಯನ್ನ ಕಣ್ತುಂಬಿಕೊಳ್ಳೋಕೆ ಹಲವು ರಾಜ್ಯಗಳಿಂದಲೂ ಆಪ್ತರು ಬಂದಿದ್ರು. ಪುಷ್ಪ ನಿರ್ದೇಶಕ ಸುಕುಮಾರ್, ಜರ್ಮನ್ನ ರಂಗ ನಿರ್ದೇಶಕ ಕ್ರಿಸ್ಟೆನ್ ಸ್ಟುಕೆಲ್ ಕೂಡ ಹಾಜರಿದ್ರು. ಜೊತೆಗೆ ಸಿನಿಮಾ ರಂಗದ ಅನೇಕ ನಟನಟಿಯರು, ತಂತ್ರಜ್ಞರು, ರಾಜಕೀಯ ಗಣ್ಯರು ಮದುವೆಗೆ ಹಾಜರಿದ್ದು ಶುಭ ಹಾರೈಸಿದ್ರು.
ಎಲ್ಲರ ಪ್ರೀತಿ ವಿಶ್ವಾಸವನ್ನು ಗಳಿಸಿದ್ದಾರೆ ಅಂತಕ್ಕಂಥದ್ದಕ್ಕೆ ಈ ವೈಭವಪೂರಿತ ವೈವಾಹಿಕ ಜೀವನದಲ್ಲಿ ಕಾಲಿರ್ತಕ್ಕಂಥ ಸಂದರ್ಭದಲ್ಲಿ ಎಲ್ಲ ಗುರು ಹಿರಿಗಳು, ರಾಜಕಾರಣಿಗಳು, ಚಲನಚಿತ್ರ ಹೀರೋ ಹೀರೋಯಿನ್ಗಳು, ನಮ್ಮ ಜನತೆ, ಸಾಮಾನ್ಯ ಜನರೆಲ್ಲರೂ ಕೂಡ ಬಂದು ಅವ್ರಿಗೆ ಆಶೀರ್ವಾದವನ್ನು ಮಾಡಿದ್ದಾರೆ. ಅವ್ರಿಗೆ ಶುಭವಾಗಲಿ ಅಂತೇಳಿ ಹಾರೈಸಿದೆ.
ಟೆಂಪಲ್ ಕಾನ್ಸೆಪ್ಟ್ನಲ್ಲಿ ತಯಾರಾಗಿದ್ದ ಮದುವೆ ಮಂಟಪ, ಭೋರಿ ಭೋಜನ, ಸ್ವರ್ಗವೇ ಧರೆಗಿಳಿದ ವಾತಾವರಣ ಡಾಲಿ ಮದುವೆಯಲ್ಲಿತ್ತು. ಆಮಂತ್ರಣ ನೀಡಿದ್ದ ಬಹುತೇಕರು ಮದುವೆಗೆ ಹಾಜರಿದ್ದರಿಂದ ಡಾಲಿಗೂ ಖುಷಿಯಾಗಿದೆ. ಹಾಗಾಗಿ ಎಲ್ಲರಿಗೂ ಅವರು ಧನ್ಯವಾದ ಕೂಡ ಹೇಳಿದ್ದಾರೆ.
ಎಲ್ರಿಗೂ ತುಂಬ ಹೃದಯದ ಧನ್ಯವಾದಗಳು. ಪೊಲೀಸ್ ಇಲಾಖೆಯವ್ರಿಗೆ, ಮಾಧ್ಯಮದವ್ರಿಗೆ, ಜೊತೆಗೆ ನಮ್ಮ ಧ್ರುವ ಈವೆಂಟ್ಸ್, ಪಿಂಕ್ ಟಿಕೆಟ್ಸ್, ಇನ್ನು ನನ್ನ ಎಲ್ಲ ಗೆಳೆಯರ ಬಳಗ, ಕುಟುಂಬ ಎಲ್ರಿಗೂ ಆ್ಯಂಡ್ ನಮ್ಮ ಚಿತ್ರರಂಗದ ಎಲ್ಲ ಗೆಳೆಯರಿಗೆ, ಹಿರಿಯರಿಗೆ ಎಲ್ರಿಗೂ thank you. ಈ ಈವೆಂಟಲ್ಲಿ ಏನಾದರೂ ಸಣ್ಣ ಪುಟ್ಟ ತಪ್ಪುಗಳಾಗಿದ್ದರೆ, ನಿಮಗೆ ಒಳಗೆ ಬಂದು ಹೊರಗೆ ಹೋಗೋಕ್ಕೆ ಸಮಸ್ಯೆಗಳಾಗಿದ್ದರೆ ದಯವಿಟ್ಟು ಕ್ಷಮೆ ಇರಲಿ.
Sharanu Hullur, entertainment bureau, Public TV.